ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. 2025ರಲ್ಲಿ 4 ರಾಶಿಯವರ ಕನಸು ನನಸಾಗುವಂಥ ಸಾಧ್ಯತೆ ಇರುವಂತಹದ್ದು. ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದ ಬಗ್ಗೆ ಸಾಕಷ್ಟು ಕನಸು, ಆಸೆ, ಆಕಾಂಕ್ಷೆಗಳನ್ನು ಹೊಂದಿರ್ತಾರೆ. ಕೆಲವರಿಗೆ ಸಣ್ಣ ಸಣ್ಣ ಕನಸುಗಳು ಇದ್ದರೆ ಇನ್ನು ಕೆಲವರಿಗೆ ದೊಡ್ಡ ಕನಸುಗಳು ಇರುವಂತಹದ್ದು. ಆ ಕನಸುಗಳನ್ನು ನನಸು ಮಾಡುವಲ್ಲಿ ಅವರು ಸಾಕಷ್ಟು ಪ್ರಯತ್ನವನ್ನು ಕೂಡ ಪಡ್ತಾ ಇರ್ತಾರೆ. ನಿಮಗೂ ಕೂಡ ದೊಡ್ಡ ಕನಸುಗಳಿದ್ದರೆ ಈ ಒಂದು 2025ರ ಹೊಸ ವರ್ಷದಲ್ಲಿ ಯಾವ ರಾಶಿಗೆ ಕನಸುಗಳು ನನಸಾಗತ್ತೆ ಎಂಬುದನ್ನು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಸೇರಿರ್ತಕ್ಕಂಥ ಜನರು ಧೈರ್ಯವಂತರು ಮತ್ತು ಸಾಕಷ್ಟು ಉತ್ಸಾಹವನ್ನು ಹೊಂದಿರ್ತಾರೆ. ಮೇಷರಾಶಿಯವರಿಗೆ ತಾವು ಮುಂದಾಳತ್ವ ಮತ್ತು ನಾಯಕತ್ವವನ್ನು ವಹಿಸುವುದರಲ್ಲಿ ಸಾಕಷ್ಟು ಆಸಕ್ತಿ ಮತ್ತು ಆಸೆ ಇರುವಂತಹದ್ದು. 2025ರಲ್ಲಿ ಮೇಷರಾಶಿಗೆ ಸೇರಿರ್ತಕ್ಕಂಥ ಜನರಿಗೆ ತಮ್ಮ ಕನಸನ್ನು ನನಸು ಮಾಡಲು ಸಾಕಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಅವಕಾಶಗಳು ದೊರಕುವಂಥದ್ದು. ಈ ರಾಶಿಗೆ ಸೇರಿದ ಜನರ ಧೈರ್ಯ ಮತ್ತು ಶಕ್ತಿಯಿಂದಾಗಿ ಇವರು ಯಾವುದೇ ಅಡೆತಡೆಗಳನ್ನು ಧೈರ್ಯವಾಗಿ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಮೇಷರಾಶಿಗೆ ಸೇರಿರ್ತಕ್ಕಂಥ ಜನರು ಎಂದಿಗೂ ಕೂಡ ಬಿಟ್ಟು ಕೊಡುವುದಿಲ್ಲ ಮತ್ತು ಅವರ ಗುಣವೇ ಇವರನ್ನ ಜೀವನದಲ್ಲಿ ಉತ್ತಮ ಸಾಧನೆ ಮಾಡುವುದರಲ್ಲಿ ಪ್ರೇರೇಪಿಸುತ್ತದೆ. ನೀವು ಮೇಷರಾಶಿಯವರಾಗಿದ್ದರೆ ಈ ಒಂದು 2025ರಲ್ಲಿ ನಿಮ್ಮ ಕನಸನ್ನು ನನಸು ಮಾಡಲು ನೀವು ಅತಿ ಹೆಚ್ಚಿನ ಕಠಿಣ ಪರಿಶ್ರಮದೊಂದಿಗೆ ಮುಂದೆ ಸಾಗಲು ಈಗಲೇ ತಯಾರಾಗಿ. ಈ ವರ್ಷ ಮೇಷರಾಶಿಗೆ ಸೇರಿರ್ತಕ್ಕಂಥ ಜನರು ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಯಶಸ್ಸನ್ನು ಪಡಿತಾರೆ. ನಿಮ್ಮ ಯಾವುದಾದ್ರೂ ಕಾರ್ಯವೂ ಕೂಡ ಸ್ವಲ್ಪ ಸಮಯದವರಿಗೆ ಸ್ಥಗಿತಗೊಂಡಿದ್ದರೆ ಅದನ್ನು ಕೂಡ ಸಹ ಪೂರ್ಣಗೊಳಿಸಬಹುದಾದಂಥ ಅವಕಾಶ ಇರುವಂಥದ್ದು. ಮನೆ ಅಥವಾ ವಾಹನವನ್ನು ಕೂಡ ಖರೀದಿಸುವಂಥ ಕನಸು ಈ ವರ್ಷ ಈಡೇರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಎರಡನೇದಾಗಿ ಸಿಂಹರಾಶಿಯವರು. ಸಿಂಹರಾಶಿಗೆ ಸೇರಿರ್ತಕ್ಕಂಥ ಜನರು ಸಾಕಷ್ಟು ವಿಶ್ವಾಸವನ್ನು ಹೊಂದಿರ್ತಾರೆ ಮತ್ತು ಜೀವನದಲ್ಲಿ ಉತ್ತಮ ಸಾಧನೆಯನ್ನು ಮಾಡಬೇಕೆನ್ನುವಂಥ ಕನಸನ್ನು ಕೂಡ ಇರ್ತದೆ. ಸಿಂಹರಾಶಿಗೆ ಸೇರಿದ ಜನರು ದೊಡ್ಡ ದೊಡ್ಡ ಕನಸುಗಳನ್ನು ಹೊಂದಿರ್ತಾರೆ. ಹಾಗಾಗಿ 2025ರಲ್ಲಿ ಸಿಂಹರಾಶಿಗೆ ಸೇರಿದ ಜನರಿಗೆ ತಮ್ಮ ಪ್ರತಿಭೆಯನ್ನು ಜಗತ್ತಿಗೆ ಪರಿಚಯಿಸಲು ಅತ್ಯುತ್ತಮವಾಗಿರ್ತಕ್ಕಂಥ ಅವಕಾಶಗಳು ದೊರಕುವಂಥದ್ದು. ಹಾಗೆ ಇವರ ನಾಯಕತ್ವದ ಹಾಗೂ ಕೌಶಲ್ಯಗಳ ಇವರಿಗೆ ಅನೇಕ ಅವಕಾಶಗಳನ್ನು ದೊರಕುವಂತೆ ಮಾಡ್ತದೆ. ಹಾಗೆ ಸಿಂಹರಾಶಿಗೆ ಸೇರಿದ ಜನರಿಗೆ ಅವಕಾಶಗಳನ್ನು ಹೇಗೆ ಸದುಪಯೋಗಪಡಿಸಿಕೊಳ್ಬೇಕು ಅನ್ನುವಂಥದ್ದು ಅವರಿಗೆ ತಿಳಿದಿದೆ ಮತ್ತು ಸಕಾರಾತ್ಮಕ ಶಕ್ತಿಯ ಯಶಸ್ಸನ್ನು ಕೂಡ ಆಕರ್ಷಿಸುತ್ತದೆ. ಒಟ್ಟಾರೆಯಾಗಿ ನೀವು ಸಿಂಹರಾಶಿಗೆ ಸೇರಿದ ಜನರಾಗಿದ್ದರೆ 2025ರಲ್ಲಿ ನಿಮ್ಮ ಅದೃಷ್ಟಶಾಲಿಯಾದಂಥ ವರ್ಷವಾಗಿರ್ತಕ್ಕಂಥದ್ದು ಈ ವರ್ಷ. ಏಕೆಂದರೆ ಒಟ್ಟಾರೆಯಾಗಿ ಸಿಂಹರಾಶಿಗೆ ಸೇರಿದ ಜನರಿದ್ದಾರೆ. ಒಟ್ಟಾರೆಯಾಗಿ ಸಿಂಹರಾಶಿಗೆ ಸೇರಿದ ಜನರು 2025ನೇ ವರ್ಷ ಅವರಿಗೆ ಅದೃಷ್ಟಶಾಲಿಯಾಗಿರ್ತಕ್ಕಂಥ ವರ್ಷ ಆಗಿರುವಂತಹದ್ದು. ಏಕೆಂದರೆ ಈ ವರ್ಷ ನಿಮ್ಮ ಕನಸುಗಳು ನನಸಾಗಲಿದೆ. ಹಾಗೆ ಮೂರನೇದಾಗಿ ಮಕರ ರಾಶಿ. ಮಕರ ರಾಶಿಗೆ ಸೇರಿರ್ತಕ್ಕಂಥ ಜನರು ತಮ್ಮ ಕಠಿಣ ಪರಿಶ್ರಮ ಮತ್ತು ದೃಢ ನಿಶ್ಚಯದಿಂದಾಗಿ ಸಾಕಷ್ಟು ಹೆಸರುವಾಸಿಗಳಾಗಿರ್ತಾರೆ. ಇವರು ಜೀವನದಲ್ಲಿ ತಮ್ಮ ಗುರಿಯನ್ನು ಸಾಧಿಸುವವರೆಗೂ ಕೂಡ ತಮ್ಮ ಕಠಿಣ ಪರಿಶ್ರಮವನ್ನು ಬಿಡೋದಿಲ್ಲ. 2025ರಲ್ಲಿ ಮಕರ ರಾಶಿಗೆ ಸೇರಿದ ಜನರಿಗೆ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಕಷ್ಟು ಉತ್ತಮ ಅವಕಾಶಗಳು ಕೂಡ ಪ್ರಾಪ್ತಿಯಾಗ್ತದೆ. ಇವರ ಶಿಸ್ತುಬದ್ಧ ಜೀವನ ಮತ್ತು ಗಮನದಿಂದಾಗಿ ಇವರು ಗುರಿ ತಲುಪುವುದನ್ನು ಯಾರೂ ತಡೆಯಲಾಗುವುದಿಲ್ಲ. ಮಕರ ರಾಶಿಗೆ ಸೇರಿದ ಜನರು ಸಾಕಷ್ಟು ಶಕ್ತಿಯುತವಾಗಿರ್ತಕ್ಕಂಥ ಪರ್ವತದಂತೆ ದೊಡ್ಡ ದೊಡ್ಡ ಎತ್ತರವನ್ನು ತಲುಪುವ ಆಸೆ ಮತ್ತು ಕನಸುಗಳನ್ನು ಹೊಂದಿರ್ತಾರೆ. ಆದ್ದರಿಂದ ನೀವು ಮಕರ ರಾಶಿಗೆ ಸೇರಿದ ಜನರಾಗಿದ್ದರೆ 2025ರ ವರ್ಷದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕಂಥ ಪ್ರತಿಫಲವನ್ನು ನೀವು ಪಡಿತೀರಿ. ಈ ವರ್ಷ ನಿಮ್ಮ ಅನೇಕ ಆಸೆಗಳು ಮತ್ತು ಕನಸುಗಳು ಈಡೇರುವಂತಹದ್ದು. ನಿಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ನೀವು ಯಶಸ್ವಿಯಾಗ್ತೀರಿ. ನಾಲ್ಕನೇದಾಗಿ ಮೀನರಾಶಿಯವರು. ಮೀನರಾಶಿಗೆ ಸೇರಿದ ಜನ ಕೂಡ ಸಾಕಷ್ಟು ಕಲ್ಪನೆಗಳನ್ನು ಹೊಂದಿರ್ತಾರೆ ಮತ್ತು ಕನಸುಗಾರರಾಗಿರ್ತಾರೆ. ಮೀನರಾಶಿಗೆ ಸೇರಿದ ಜನರು ವಿಶೇಷ ರೀತಿಯೊಂದಿಗೆ ಜಗತ್ತನ್ನು ನೋಡುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. 2025ರಲ್ಲಿ ಮೀನರಾಶಿಗೆ ಸೇರಿದ ಜನರ ಕನಸುಗಳು ನನಸಾಗುವುದು ಕಾಣಬಹುದಾಗಿದೆ. ಮೀನರಾಶಿಗೆ ಸೇರಿದ ಜನರು ಸೌಮ್ಯ ಮತ್ತು ಸ್ವಭಾವದವರು ಮತ್ತು ಹೃದಯವಂತರಾಗಿರ್ತಾರೆ. ಇದು ಸಕಾರಾತ್ಮಕ ವಿಷಯಗಳನ್ನು ಆಕರ್ಷಿಸುತ್ತದೆ. ಆದ್ದರಿಂದ ನೀವು ಮೀನರಾಶಿಯವರಾಗಿದ್ದರೆ ಈ 2025ರ ವರ್ಷದಲ್ಲಿ ನಿಮ್ಮ ಕನಸುಗಳು ಒಂದು ರೀತಿ ಮ್ಯಾಜಿಕ್ನಂತೆ ನನಸಾಗುವುದು ನೀವು ಕಾಣಬಹುದಾಗಿದೆ. ಒಟ್ಟಾರೆಯಾಗಿ ಈ 4 ರಾಶಿಗಳಾಗಿರ್ತಕ್ಕಂಥ ಮೇಷ, ಸಿಂಹ, ಮಕರ ಮತ್ತು ಮೀನರಾಶಿಗೆ ಸೇರಿರ್ತಕ್ಕಂಥ ಜನರಲ್ಲಿ ನಿಮ್ಮ ರಾಶಿ ಒಂದಾಗಿದ್ದರೆ 2025ರಲ್ಲಿ ನಿಮ್ಮ ಕನಸುಗಳು ಸಾಧಿಸಲು ಈಗಲೇ ಸಿದ್ಧರಾಗಿರಿ. ಈ ರಾಶಿಗೆ ಸೇರಿರ್ತಕ್ಕಂಥ ಜನರು ತಮ್ಮ ಜೀವನದಲ್ಲಿ ಯಶಸ್ವಿಯಾಗಲು ಏನೆಲ್ಲ ಬೇಕೋ ಅವುಗಳೆಲ್ಲವನ್ನ ಹೊಂದಿರುತ್ತಾರೆ.